ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ರಾಜ್ಯ ಮಟ್ಟದ SSLC ಪೂರ್ವಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮಾರ್ಚ್ 2024 ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇಂದು ನಡೆದಂತಹ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಸೊ ತುಂಬಾನೇ ಈಸಿ ಇದೆ ಕ್ವಶನ್ ಪೇಪರು. ಸೊ ನಾವು ಕೊಟ್ಟಂಥ ಎಷ್ಟು ಮಾಡೆಲ್, 3 ಮಾಡೆಲ್ ಕ್ವಶನ್ ಪೇಪರನ್ನು ನಾನು ನಿಮಗೆ ಕನ್ನಡ ಮೀಡಿಯಮಲ್ಲಿ ಶೇರ್ ಮಾಡಿದೆ. ಸೊ ತುಂಬ ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ, ಹಾಗಾಗಿ ಎಲ್ಲರೂ ಚೆನ್ನಾಗಿ ಮಾಡಿರ್ತೀರಾ ಅಂತ ಅಂದ್ಕೊಂಡು ಈಗ ನಾನು ಡೈರೆಕ್ಟ್ ಆನ್ಸರ್ಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಸೊ ಇಲ್ಲಿ 8 ಪ್ರಶ್ನೆಗಳಿರ್ತಾವಲ್ಲ ಮಕ್ಕಳ. ಫಸ್ಟ್ನೇದು, ಕಾನ್ಸ್ಟಂಟಿನೋಪಲನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತಿತ್ತು, ಏಕೆಂದರೆ ಅದು ಯುರೋಪಿನ ಗಡಿಯಾಗಿತ್ತು, ಅದು ಅಂತಾರಾಷ್ಟ್ರೀಯ ಜಲಮಾರ್ಗದ ಒಂದು ಮಾರ್ಗವಾಗಿತ್ತು, ಅದು ವಿಶ್ವಸಂಸ್ಥೆಯ ಕೇಂದ್ರವಾಗಿತ್ತು, ಅದು ಅಂತಾರಾಷ್ಟ್ರೀಯ ವ್ಯಾಪಾರ ಕೇಂದ್ರವಾಗಿತ್ತು. ಕಾನ್ಸ್ಟಂಟಿನೋಪಲ್ಲು ಅಂತಾರಾಷ್ಟ್ರೀಯ ವ್ಯಾಪಾರ ಕೇಂದ್ರದ ಒಂದು ಹೆಬ್ಬಾಗಿಲಾಗಿತ್ತು. ಹಾಗಾಗಿ option D is the right answer. ಎರಡನೇ ಪ್ರಶ್ನೆ, ಗೋವಾ 1987ರಲ್ಲಿ ಒಂದು ರಾಜ್ಯವಾಯಿತು. ರಾಜ್ಯವಾಗುವುದಕ್ಕೆ ಮುನ್ನ ಅದು ಪೋರ್ಚುಗೀಸರ ವಸಾಹತಾಗಿತ್ತು, ಸ್ವತಂತ್ರ ರಾಜ್ಯವಾಗಿತ್ತು, ಕೇಂದ್ರಾಡಳಿತ ಪ್ರದೇಶವಾಗಿತ್ತು, ಕರ್ನಾಟಕದ ಒಂದು ಭಾಗವಾಗಿತ್ತು. ಸೊ ಅದು ಕೇಂದ್ರಾಡಳಿತ ಪ್ರದೇಶವಾಗಿತ್ತು. ಹಾಗಾಗಿ option C is the right answer. ಮೂರನೇ ಪ್ರಶ್ನೆ, ರಷ್ಯಾ ಕ್ರಾಂತಿ ಮತ್ತು ಫ್ರೆಂಚ್ ಕ್ರಾಂತಿಗಳು ಪುಷ್ಟಿ ನೀಡಿದವು. ಮಾನವ ಹಕ್ಕುಗಳ ಹೋರಾಟಕ್ಕೆ ಇವು ಪುಷ್ಟಿ ನೀಡ್ತವೆ. ಕೊಟ್ಟಿರೋ 4 ಆಪ್ಷನ್ ಅಲ್ಲಿ ಮಾನವ ಹಕ್ಕುಗಳ ಹೋರಾಟಕ್ಕೆ ಬರೆದಿದ್ರೆ ಮಕ್ಕಳ ನಿಮಗೆ ಅಂಕಗಳು ಸಿಗ್ತವೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಬಾಲ್ಯ ವಿವಾಹವನ್ನು ತಡೆಯಲು ನಾವು ಕರೆ ಮಾಡಿ ಮಾಹಿತಿಯನ್ನು ನೀಡುವ ಉಚಿತ ಸಹಾಯವಾಣಿ 101, 108, 1089, 1098. ಸೊ 1098 ಈ ನಂಬರ್ಗೆ ಕರೆ ಮಾಡಿ ನಾವು ಕರೆಯನ್ನು ಮಾಡುವಂಥದ್ದು. ಸೊ ಇದು ಉಚಿತ ಸಹಾಯವಾಣಿಯಾಗಿದೆ. ಐದನೇ ಪ್ರಶ್ನೆ, ಮಾನವ ಕುಲ ತಾನೊಂದೇ ಒಲಂ ಎಂದು ಹೇಳಿದವರು ಆದಿಕವಿ ಪಂಪ. ಹಾಗಾಗಿ ಪಂಪ ಸರಿಯಾದಂತಹ ಉತ್ತರ. ಭಾರತದ ಸಿಲಿಕಾನ್ ಸಿಟಿ ಇರುವುದು ಎಲ್ಲಿ? ಸೊ ಭಾರತದ ಸಿಲಿಕಾನ್ ಸಿಟಿ ಅಂದ್ರೆ ಅದು ಬೆಂಗಳೂರು. ಸೊ ಅದು ಇರುವಂಥದ್ದೆಲ್ಲಿ ಅಂದ್ರೆ ಕರ್ನಾಟಕದಲ್ಲಿ. ಹಾಗಾಗಿ ಕೊಟ್ಟಿರೋ 4 ಆಪ್ಷನ್ ಅಲ್ಲಿ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ಏಳನೇ ಪ್ರಶ್ನೆ, ರಾಜೇಶನು ತನ್ನ ಪಾಸ್ಬುಕ್ನಲ್ಲಿ ಆತನ ಖಾತೆಗೆ ಬ್ಯಾಂಕು ಸೇವಾ ಶುಲ್ಕ ವಿಧಿಸಿರುವುದನ್ನು ಗಮನಿಸುತ್ತಾನೆ. ಆತನು ಹೊಂದಿರುವ ಬ್ಯಾಂಕು ಖಾತೆ ಯಾವುದು? ಉಳಿತಾಯ ಖಾತೆ, ಚಾಲ್ತಿ ಖಾತೆ, ನಿಶ್ಚಿತ ಠೇವಣಿ ಖಾತೆ, ಆವರ್ತ ಠೇವಣಿ ಖಾತೆ. ಸೊ ಅದೇ ಸೇವಾ ಶುಲ್ಕ ವಿಧಿಸಿರುವುದನ್ನು ಗಮನಿಸಿರುವುದನ್ನು ನೋಡಿದ್ರೆ ಅದು ಚಾಲ್ತಿ ಖಾತೆಗೆ ಬರ್ತದೆ. ಹಾಗಾಗಿ ಆಪ್ಷನ್ ಬಿ ಚಾಲ್ತಿ ಖಾತೆ ಸರಿಯಾದಂತಹ ಉತ್ತರ.
ಎಂಟನೇ ಪ್ರಶ್ನೆ, ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಪುಸ್ತಕವನ್ನು ಬರೆದವರು ಸರ್ ಎಂ ವಿಶ್ವೇಶ್ವರಯ್ಯ. ಕೊಟ್ಟರು 4 ಆಪ್ಷನ್ನಲ್ಲಿ ಮಕ್ಕಳ ಆಪ್ಷನ್ ಎ ಸರಿಯಾದಂತಹದ್ದು. ಇದಿಷ್ಟು ನಿಮಗೆ MCQನಲ್ಲಿ ಬರುವಂತಹ ಪ್ರಶ್ನೆಗಳು. ಸೆಕೆಂಡ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಸೊ ಇಲ್ಲೂ ಸಹ 8 ಪ್ರಶ್ನೆಗಳಿರ್ತವೆ, ಒಂದೊಂದು ಅಂಕ. ಒಂಬತ್ತನೇ ಪ್ರಶ್ನೆ, ದಿವಾನಿ ಅದಾಲತ್ಗಳು ಎಂದರೇನು? ವಾರನ್ ಹೇಸ್ಟಿಂಗ್ ಜಾರಿಗೆ ತಂದಂತಹ ನ್ಯಾಯಾಲಯಗಳನ್ನ ದಿವಾನಿ ಅದಾಲತ್ ಅಂತ ಹೇಳಿ ಕರೀತಾರೆ. ಸೊ ನೀವು ಸೆಂಟೆನ್ಸ್ ಮಾಡಿ ಬರೆದಿರ್ಬೇಕು ಮಕ್ಕಳ. 10ನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಏಕೆ ಸ್ಥಾಪಿಸಿದರು? ಸೊ ರಾಮಕೃಷ್ಣ ಮಿಷನ್ ಸಂಸ್ಥೆಯನ್ನು ವಿವೇಕಾನಂದವರು ಸ್ಥಾಪಿಸಿದ ಉದ್ದೇಶ ಏನಂತ ಹೇಳಿದ್ರೆ, ರಾಮಕೃಷ್ಣ ಪರಮಹಂಸರ ಧ್ಯೇಯ ಮತ್ತು ಆದರ್ಶ ಮತ್ತು ತತ್ವ ವಿಚಾರಗಳನ್ನು ಪ್ರಚಾರ ಮಾಡಲು. ಹಾಗಾಗಿ ಅವರು ರಾಮಕೃಷ್ಣ ಮಿಷನ್ ಅನ್ನ ಸ್ಥಾಪಿಸ್ತಾರೆ. 11ನೇ ಪ್ರಶ್ನೆ, ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದ ದೇಶಗಳು ಯಾವ್ಯಾವು? ಭಾರತ ಮತ್ತೆ ಚೀನಾ ಪಂಚಶೀಲ ತತ್ವಗಳಿಗೆ ಸಹಿಯನ್ನ ಹಾಕ್ತವೆ. 12ನೇ ಪ್ರಶ್ನೆ, ಶ್ರಮ ವಿಭಜನೆ ಎಂದರೇನು? ಒಂದು ಕೆಲಸವನ್ನ ಕೌಶಲ್ಯಾಧಾರಿತವಾಗಿ ವಿವಿಧ ಜನರಿಗೆ ಹಂಚುವುದನ್ನ ಶ್ರಮ ವಿಭಜನೆ ಅಂತ ಹೇಳಿ ಕರೀತಾರೆ. 13ನೇ ಪ್ರಶ್ನೆ, ಕೋಲ್ಕತ್ತಾದಲ್ಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೆಸರೇನು? ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. 14ನೇ ಪ್ರಶ್ನೆ, ಪ್ರವಾಹಗಳು ಎಂದರೇನು? ಸೊ ಪ್ರವಾಹ ಅಂದ್ರೆ ಹಿಮಕರಗಿ ವಿಪರೀತ ಮಳೆಯಿಂದ ನದಿಗಳು ಉಕ್ಕಿ ಹರಿಯುವುದನ್ನ ಪ್ರವಾಹ ಅಂತ ಹೇಳಿ ಕರೀತಾರೆ. ಉದ್ಯಮಿ ಎಂದರೆ ಯಾರು? ಸೊ ಉದ್ಯಮಿ ಅಂದ್ರೆ ವ್ಯವಹಾರದಲ್ಲಿ ಹೊಸ ಹೊಸ ಕಲ್ಪನೆ ವಿಧಾನಗಳನ್ನ ಜಾರಿಗೆ ತರುವಂತಹ ವ್ಯಕ್ತಿಗೆ ಉದ್ಯಮಿ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ 16ನೇ ಪ್ರಶ್ನೆ, ಮುಂಗಡ ಪತ್ರ ಎಂದರೇನು? ಸೊ ಮುಂಗಡ ಪತ್ರ ಅಂದ್ರೆ ಸರ್ಕಾರದ ಒಂದು ಹಣಕಾಸು ವರ್ಷದಲ್ಲಿ ಗಳಿಸುವಂತಹ ಆದಾಯ ಮತ್ತು ವೆಚ್ಚಗಳನ್ನು ತೋರಿಸುವ ಪತ್ರಿಕೆಗೆ ಮುಂಗಡ ಪತ್ರ ಅಂತ ಹೇಳಿ ಕರೀತಾರೆ. ಇದಿಷ್ಟು ಮಕ್ಕಳ ನಿಮಗೆ one word answer question answer ಆಗಿರುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್ಗೆ ಬಂದ್ರೆ ಈ ಪ್ರತಿಯೊಂದು ಪ್ರಶ್ನೆಗೂ 2ರಿಂದ 4 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಇಲ್ಲಿ ಸಹ 8 ಪ್ರಶ್ನೆ ಇರ್ತವೆ, ಆದರೆ ಪ್ರತಿಯೊಂದಕ್ಕೂ 2 ಅಂಕ. 17ನೇದು, ನಮ್ಮ ದೇಶ ಪ್ರಗತಿಗೆ ಕೋಮುವಾದವು ಹೇಗೆ ಅಡ್ಡಿಯಾಗಿದೆ ಅಥವಾ ಅಂತಾರಾಷ್ಟ್ರೀಯ ಶಾಂತಿ ಕಾಪಾಡುವಲ್ಲಿ ನಿಶಸ್ತ್ರೀಕರಣ ಒಪ್ಪಂದಗಳು ಹೇಗೆ ಸಹಕಾರಿಯಾಗಿವೆ. ಸೊ ಇನ್ನು ಉಳಿದಂತಹ 2, 3, 4 ಅಂಕದ ಸಂಪೂರ್ಣ ಉತ್ತರಗಳನ್ನು ಮಕ್ಕಳ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ವಿಶ್ಲೇಷಣೆಯನ್ನು ಮಾಡ್ತೀನಿ. ಸೊ ಇಲ್ಲಿವರೆಗ ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಸೊ ಎಲ್ಲರೂ ಎಲ್ಲ ಎಕ್ಸಾಮನ್ನು ಚೆನ್ನಾಗಿ ಮಾಡಿದ್ದೀರಾ. ಸೊ ಮುಂದಿನ ವಾರ್ಷಿಕ ಪರೀಕ್ಷೆಗೆ ಚೆನ್ನಾಗಿ ಪ್ರಿಪೇರ್ ಆಗಿ, ಸೊ ನಿಮಗೆ ಯಾವೆಲ್ಲ ರೀತಿಯ ವೀಡಿಯೋಸ್ಗಳು ಬೇಕು ಅವೆಲ್ಲ ವೀಡಿಯೋಸ್ಗಳನ್ನು ನಾನು ನಿಮಗೆ ಹಾಕ್ತೀನಿ. ಸೊ ಅದು ನಿಮಗೆ ಎಕ್ಸಾಮ್ಗೆ ಪ್ರಿಪೇರ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.